ಮುದ್ದು ರಾಮನ ಒಲವು ಎಂಟನೆಯ ಅವತಾರ, ಏಳನೆಯ ಪ್ರಕರಣ. ಇದು ಕೂಡ ಸಾವು ಮರಣ ಕುರಿತು. ಶಿರೋನಾಮೆ ಸಾವು ಕೊನೆ ನಿಲ್ದಾಣ. ತೊಂಬತ್ತೆಂಟು ಚೌಪದಿಗಳಿವೆ. ನನಗೆ ಆಶ್ಚರ್ಯನೋ ಆಶ್ಚರ್ಯ. ಐದನೇ ಪ್ರಕರಣ, ಆರನೇ ಪ್ರಕರಣ, ಏಳನೇ ಪ್ರಕರಣ ಇವೆಲ್ಲವೂ ಸಾವು ಮರಣ ಕುರಿತು. ಒಟ್ಟಾರೆ ಮೂರುನೂರ ನಾಲ್ಕು ಮೂರುನೂರ ಐದು ಚೌಪದಿಗಳಿವೆ. ಯಾಕೋ ಇಷ್ಟೊಂದು ಆಸಕ್ತಿ ಪೂಜ್ಯ ಶ್ರೀ ಶಿವಪ್ಪನವರಿಗೆ ನನಗಂತೂ ಅರ್ಥ ಆಗಿಲ್ಲ. ಯಾಕಂದರೆ ಶ್ರೀ ಸಾಮಾನ್ಯ ಗಾಬರಿ ಆಗ್ತಾನೆ ಇಷ್ಟೊಂದು ಚೌಪದಿಗಳನ್ನು ನೋಡಿ. ಆದರೆ ಸಾವು ಅನ್ನೋದು ಜೀವನದಲ್ಲಿ ಒಂದು ನಿಖರವಾದ ಸಂಗತಿ, ಬದುಕಿನ ಅತ್ಯಂತ ವಾಸ್ತವಿಕೆ. ಅದರ ಅಂತ್ಯ ಈ ಸಾವು, ಈ ಮರಣ. ಆದರೆ ಅಚ್ಚ ಆಶ್ಚರ್ಯ ಅಂದರೆ ಮುದ್ದು ರಾಮನ ಒಲವು. ಈ ಒಲವು, ಪ್ರೀತಿ, ಪ್ರೇಮ, ಬಲ್ಮೆ, ಒಲವೇ ಇಂಥ ಈ ಪು ಪುಸ್ತಕದ ಉತ್ತಮ ಶೀರ್ಷಿಕೆಯಲ್ಲಿ ಇಂತಹ ಮೂರು ಪ್ರಕರಣಗಳು ಸೇರಿದ್ದು ಯಾಕೋ ಸ್ವಲ್ಪ ವಿಸ್ಮಯಕಾರಿ ಅಂಶ ಅಂತ ಅನ್ನಿಸ್ತಾ ಇದೆ. ಇರಲಿ, ನಾವು ಸ್ವೀಕರಿಸಲೇಬೇಕು, ಯಾಕಂದರೆ ಅವು ಈ ಪುಸ್ತಕದಲ್ಲಿವೆ. ನಾನು ವಾಚನ ಪ್ರಾರಂಭಿಸ್ತೇನೆ. ಸತ್ತವರ ಮುಂದೆ ನೀ ಮಸಣದಲ್ಲಿ ಬೇಸತ್ತು ಅಳುತ್ತಿದ್ದರೇನು ಶವಜೀವ ಪಡೆಯುವುದೇ? ಎಳೆದ ಆಯಮ ಪಾಶ ಯಾರ ಬಿಟ್ಟಿದೆ ತಿರುಗಿ, ಸಾವು ಕೊನೆ ನಿಲ್ದಾಣ ಮುದ್ದು ರಮ. ನಿನಗೆ ವಯಸ್ಸಾದಂತೆ ಮುದಿತನದ ಘಟ್ಟದಲ್ಲಿ ಕಾಂತಿ ಕಳೆಗುಂದುವುದು ಕಾಯವರಟಾಗಿ, ಸುಳಿಯುವುದು ಕಿವುಡುತನ ಅತಿ ಮರಹು ಆಲಸ್ಯ, ಸಾವು ಕೊನೆ ಸಂಗಾತಿ ಮುದ್ದು ರಮಂ. ತನ್ನ ಕೊನೆ ದಿನದಲ್ಲಿ ಚಲಿಸದೆಯೇ ಅತ್ತಿತ್ತ ಕಾಲ ಕಳೆಯುವುದಂತೆ ಸಿಂಹ ಗುಹೆಯಲಿ. ಮನುಜರಿಗೆ ಈ ಥರದ ಜಾಣತನ ಏಕಿಲ್ಲ, ನೆನೆ ಸಾವಿನದ್ಭುತವ ನೆನೆ ಸಾವಿನದ್ಭುತವ ಮುದ್ದು ರಮ.
ಮರಣ ಜಪ ಮಾಡಿ ನೀ ಗಳಿಸುವೇನದರಿಂದ, ಇರುವಿಕೆಗೆ ಬೆಲೆ ಕೊಟ್ಟರಿದೆ ಬಾಳ ಸೊಬಗು. ನೋಡಿ, ಇಲ್ಲೊಂದು ವಿರೋಧಾಭಾಸಗಳನ್ನ ಹೇಳ್ತಾರೆ. ಸಾವನ್ನು ನೀನು ವಿಚಾರ ಮಾಡಬೇಡ, ಚೆಂದಾಗಿ ಬದುಕೋದನ್ನು ಕಲಿ ಅಂಥೇಳಿ. ಸಾವು ಸಾವಿಂದೇಕೆ ನುಡಿ ನುಡಿದು ಗೋಳಿಡುವೆ, ಸಾಯುವುದು ಅನಿವಾರ್ಯ ಮುದ್ದು ರಮಂ. ಇಂಥದೇ ದಿನದಂದು ಇಂಥದೇ ನಿಮಿಷದಲ್ಲಿ ಮರಣ ಇವನದು ಎಂದು ತಿಳಿಸುವವರಾರು? ಜನನ ವಿಸ್ಮಯವೆಂತೋ ಸಾವು ಸೋಜಿಗ ಅಂತೆ, ಅಪ್ಪು ಮರಣವನಗುತ ಮುದ್ದು ರಾಮ. ಅದ್ಭುತ. ಅಪ್ಪು ಮರಣವನಗುತ ಮುದ್ದು ರಾಮ. ಸಾವು ಅಂತ್ಯಂತಿತ್ತೋ ಇದೆ ಇಂದು ಅದು ಅಂತೆ, ನೋಟದಲ್ಲಿ ವ್ಯತ್ಯಾಸ ಮನಮಾಗಿದಂತೆ. ಹುಟ್ಟಿನೊಡನಿದೆ ಸಾವು ಎನ್ನುವೆ ರಾಗವೇ ಮಿಗಿಲು, ಮರಣ ಅಂತಿಮ ಚರಣ ಮುದ್ದು ರಮ. ಜವರಾಯ ಬಂದಾಗ ಇನಿತು ಕಂಬನಿ ಇರದೆ, ನಗು ನಗುತ ಕೈ ಕುಲುಕಿ ನಡೆದರದು ಚಂದ. ಹ್ಯಾಂಡ್ಶೇಕ್ ಮಾಡು, ಹ್ಯಾಂಡ್ಶೇಕ್ ಮಾಡು ಅಂತ ಹೇಳ್ತಾರೆ ಇಲ್ಲಿ. ತೆರಳುವಿಕೆ ಖಚಿತವೆಂದರಿದು ಕಸಿವಿಸಿ ಏಕೆ, ಘನತೆಯಪ್ಪಲಿ ಸಾವು ಮುದ್ದು ರಮಂ. ರಾಜಾಧಿರಾಜನೋ ವೀರಾಧಿವೀರನೋ ನಟ ಸಾರ್ವಭೌಮನೋ ವೈದ್ಯ ಪುಂಗವನೋ, ಕಾಲ ಹೂಂಕರಿಸಿದರೆ ಅಡಿಯಾಳು ಇವರೆಲ್ಲ, ಮರಣ ಗೆದ್ದವರಾರೋ ಮುದ್ದು ರಾಮಂ. ಹೊತ್ತಾರೆ ಎದ್ದೊಡನೆ ನೆನೆಯೋ ನೀ ಕೆಲ ನಿಮಿಷ, ಸಾವಿನಪ್ಪುಗೆಯಲ್ಲಿ ನಿದ್ರಿಸುವೆನೆಂದು. ಓಹೋ ಹೋ ಹೋ. ಇಹದ ಈ ಸಂಬಂಧ ಎಂದೋ ಕೊನೆಗಾಣುವುದು, ಮಹಾನವಮಿ ಮಹಾನವಮಿಯೋ ಮರಣ ಮುದ್ದು ರಮಂ. ನೀನಿದ್ದೆ ಹೋದಾಗ ಅದು ಸತ್ತ ಅನುಭವವೇ, ಅದು ಸತ್ತ ಅನುಭವವೋ. ನವಜೀವದುತ್ಸಾಹ ಎಚ್ಚೆತ್ತ ಒಡನೆ, ಸಲಿಗೆ ಇಂದಿರು ಸತತ ನೆನೆದು ಸಾವಿನ ಮೊಗವ, ಮೃತ್ಯುಭಯ ಅನಗತ್ಯ ಮುದ್ದು ರಮಂ. ಬಾಳಿನಲ್ಲಿ ಎಲ್ಲರಿಗೆ ಇದ್ದೇ ಇದೆ ಕೊನೆಯ ಕ್ಷಣ, ಆಗಳಿಗೆ ಬಂದಾಗ ಅತ್ತರದು ವ್ಯರ್ಥ.
ಕಾಣು ಜವರಾಯನನು ಆಪ್ತನೇಹಿಗನಂತೆ, ಹೆದರಿದರೆ ಅದೇ ಮರಣ ಮುದ್ದು ರಾಮ. ಆ ವಿದ್ಯೆ ಆ ಪದವಿ ಏನ ಗಳಿಸ್ ಗಳಿಸಿದರೇನು, ಕನಕ ಮಂದಿರದಿ ಅವಿತು ಕುಳಿತರೆ ಏನು, ಕಡಿಯೆ ಮರಣದ ಸರ್ಪ ಯಾವುದಿದ್ದರೆ ಏನು, ಸಾವು ಸಿಡಿಲಿನ ಬಡಿತ ಮುದ್ದು ರಾಮ. ಮಂಗಳದ ಶ್ರೀರಾಗ ಹಾಡುವುದು ಅನಿವಾರ್ಯ, ಎಂದು ಮುರಿಯಲೇಬೇಕು ಈ ಲೋಕತಂತು. ಅಂದು ಆ ಹೊತ್ತಿನಲ್ಲಿ ಮುನಿಯದಿರು ಕೊರಗದಿರು, ಒಂದಾಗು ಚಿರದನಿಗೆ ಮುದ್ದು ರಾಮ. ಭಾಳ ಬೆಸ್ಟ್ ಅದ ನೋಡ್ರಿ ಇದು. ಮಂಗಳದ ಶ್ರೀರಾಗ ಹಾಡುವುದು ಅನಿವಾರ್ಯ, ಎಂದೋ ಮುರಿಯಲೇಬೇಕು ಈ ಲೋಕತಂತು. ಅಂದು ಆ ಹೊತ್ತಿನಲ್ಲಿ ಮುನಿಯದಿರು ಕೊರಗದಿರು, ಒಂದಾಗು ಚಿರದನಿಗೆ ಮುದ್ದು ರಾಮ. ಯಾರಿಗರಿವಿದೆ ಯಾರ ಆಯುಷ್ಯನೊಳಗುಟ್ಟು, ನಾಳೆ ನಾಳಿದ್ದೋ ಇಲ್ಲ ಈ ಗಳಿಗೆಯೋ, ಅರಿತರಿತು ಈ ಸತ್ಯ ಮನಸೇಕೆ ಮರ್ಕಟವೋ, ವಿಧಿ ಬರಹ ಈ ಸಾವು ಮುದ್ದು ರಮ. ತಾಯಿ ಮ ತಾಯಿ ಮಡಿಲನು ಬಿಟ್ಟು ಕರುದೂರ ಸರಿವಂತೆ, ಜಗದ ಮಾನವರೆಲ್ಲ ಸರಿಯಬೇಕತ್ತ. ಅರಿತರೀ ನಿಜ ತತ್ವ ಹಸನು ಹಸನೋ ಬಾಳು, ಈ ಮಾಯೆ ಪರದೆ ಅರಿ ಮುದ್ದು ರಾಮ, ಈ ಮಾಯೆ ಪರದೆ ಅರಿ ಮುದ್ದು ರಾಮ. ಸತ್ತವರು ಮತ್ತೆದ್ದು ಬರುವರೇ ನಿನ್ನೆಡೆಗೆ, ಹೊಗಳಿದರೆ ನೀನಿವರ ನೂರಾರು ಬಾರಿ. ಚಿತೆಗೆ ಒರಗಿದ ಮೇಲೆ ಅದು ಭಸ್ಮಾವಶೇಷ, ವ್ಯರ್ಥ ಶವ ಶೃಂಗಾರ ಮುದ್ದು ರಾಮ. ಅತ್ತ ಹೋದವರೊಮ್ಮೆ ಮತ್ತೆ ಬಾರರು ಇತ್ತ, ಬೇರಳಿದ ತರು ತಿರುಗಿ ಚಿಗುರು ಚಿಗುರದಿರುವಂತೆ. ತಂದರೇಂ ವರದಿಯನು ನೆಲಕ್ಕೆ ಚೆಲ್ಲಿದೆ ಹಾಲು, ಉಸಿರ ಇರುವಿಕೆ ಹಿರಿದೋ ಮುದ್ದು ರಮ. ಕೊನೆಯ ದಿನವಾ ನೆನದಪ್ಪಿ ನಗುತ್ತಲಿರೆ ಅದು ಬದುಕು. ಆಹಾ, ಕೊನೆಯ ದಿನವಾ ನೆನದಪ್ಪಿ ನಗುತ್ತಲಿರೆ ಅದು ಬದುಕು, ಸಂಸಾರ ಕಾತರಕ್ಕೆ ಮಣಿದರದು ಮೃತ್ಯು.
ಬಾಳ ತರುವನು ಕಡಿವ ಕೊಡಲಿಯಂದರೆ ಸಾವು, ಶೂನ್ಯತೆಗೆ ಸಾವಿಯಲ್ಲಿ ಮುದ್ದು ರಾಮ. ಇಷ್ಟವಿರಲಿ ಬಿಡಲಿ ನೀಯಂದೋ ಒಂದು ದಿನ ಅತ್ತ ತೆರಳಲೇಬೇಕು ಬಿಟ್ಟೆಲ್ಲವನ್ನು. ಬಯಕೆ ಪರಿಧಿಯನೇಕೆ ವಿಸ್ತರಿಪ ವಿಸ್ತರಿಸಪನೋ ಮನುಜ, ಅರಿಮರಣದ ಖಚಿತತೆಯ ಮುದ್ದು ರಾಮ, ಅರಿಮರಣ ಖಚಿತತೆಯ ಮುದ್ದು ರಾಮ. ಸಗುಣ ನಿರ್ಗುಣದಲ್ಲಿ ದೇವನಿರುವಿಕೆಯಲ್ಲಿ ನಿನ್ನೆಲ್ಲ ನಂಬಿಕೆಗೆ ಅಂತ್ಯವೋ ಸಾವು. ಇಂತಿರಲು ಬಾಳಿನಲಿ ಏಕೆಷ್ಟು ಒದ್ದಾಟ, ಕಳೆಯೋ ತಣ್ಣಗೆ ಕಾಲ, ಕಳೆಯೋ ತಣ್ಣಗೆ ಕಾಲ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುದ್ದುರಾಮ ಬರ್ತಾನೆ. ನಮಸ್ಕಾರ.